ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 4ನೇ ತರಗತಿಯ ಗದ್ಯ ಭಾಗದಲ್ಲಿರುವಂತಹ ನಾವು ಸಮಾನರು ಇದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡೋಣ. ಮೊದಲನೇದಾಗಿ, ಆವರಣದಲ್ಲಿ ಕೊಟ್ಟಿರುವ ಪದಗಳಲ್ಲಿ ಸರಿಯಾದುದನ್ನು ಆರಿಸಿ ಬಿಟ್ಟ ಸ್ಥಳ ತುಂಬಿರಿ. ಫಸ್ಟ್ ಒನ್ ನೋಡಿ, ನಾನು ನಿಮ್ಮೆಲ್ಲರ ಡ್ಯಾಶ್. ಇಲ್ಲಿ ಆಪ್ಷನ್ಸ್ ಕೊಟ್ಟಿರೋದು ಕಿರಿಮಾವ, ಅಳಿಯ, ಹಿರಿಮಾವ. ಸರಿಯಾದ ಉತ್ತರ ಹಿರಿಮಾವ. ಸೆಕೆಂಡ್ ಒನ್ ನೋಡಿ, ನಾನು ಮಾನವರಿಗೆ ಡ್ಯಾಶ್ ಕಾಮಧೇನು, ಕಲ್ಪವೃಕ್ಷ, ಐರಾವತ. ಸರಿಯಾದ ಉತ್ತರ ಕಲ್ಪವೃಕ್ಷ. ಮೂರನೇದಾಗಿ, ನಾನು ನನ್ನ ರೆಂಬೆ ಕೊಂಬೆಗಳನ್ನು ಚಾಚಿ ಹೆಚ್ಚು ನೆರಳು ಕೊಡುತ್ತೇನೆ. ಆಪ್ಷನ್ಸ್ ನೋಡಿ, ಬೆಳಕು, ಕತ್ತಲು, ನೆರಳು. ಸರಿಯಾದ ಉತ್ತರ ನೆರಳು. ನಾಲ್ಕನೇದಾಗಿ, ನಾನು ವರ್ಷದ ಡ್ಯಾಶ್ ತಿಂಗಳು ಹಣ್ಣು ಬಿಡುತ್ತೇನೆ. 3, 12, 6. ಸರಿಯಾದ ಉತ್ತರ 12. ಸೆಕೆಂಡ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಈ ಕೆಳಗಿನ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು? ಪ್ರಶ್ನೆ 1, ಎಲ್ಲರೂ ನನ್ನ ಹಣ್ಣಿಗಾಗಿ ಮುಗಿ ಬೀಳುತ್ತಾರೆ. ಯಾರು ಹೇಳಿದರು? ಈ ಮಾತನ್ನು ಮಾವಿನ ಮರ ಹೇಳಿತು. ಯಾರಿಗೆ ಹೇಳಿದರು? ಈ ಮಾತನ್ನು ಎಲ್ಲ ಗಿಡ ಮರಗಳಿಗೆ ಹೇಳಿತು. ಎರಡನೇದಾಗಿ, ನಾನು ಕೊಡುವ ಹಣ್ಣು ನಾಲ್ಕಾರು ಜನರಿಗೆ ಸಾಕು. ಯಾರು ಹೇಳಿದರು? ಈ ಮಾತನ್ನು ಹಲಸಿನ ಮರ ಹೇಳಿತು. ಯಾರಿಗೆ ಹೇಳಿದರು? ಈ ಮಾತನ್ನು ಮಾವಿನ ಮರಕ್ಕೆ ಹೇಳಿತು. ನೆಕ್ಸ್ಟ್ ಒನ್ ನೋಡಿ, ಮೂರನೇದಾಗಿ, ಛೇ ಬಿಡು, ನಿನ್ನ ಹಣ್ಣು ಮುಟ್ಟಿದರೆ ಮುಳ್ಳು. ಯಾರು ಹೇಳಿದರು? ಈ ಮಾತನ್ನು ತೆಂಗಿನ ಮರ ಹೇಳಿತು. ಯಾರಿಗೆ ಹೇಳಿದರು? ಈ ಮಾತನ್ನು ಹಲಸಿನ ಮರಕ್ಕೆ ಹೇಳಿತು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ 1, ಉದ್ಯಾನವನದಲ್ಲಿನ ಗಿಡ ಮರಗಳು ಏನೆಂದು ಮಾತಾಡಿಕೊಂಡವು? ಉತ್ತರ, ತಮ್ಮಿಂದಲೇ ಈ ಉದ್ಯಾನವನದ ಆಕರ್ಷಣೆ ಹೆಚ್ಚಿದೆ ಎಂದು ತಮ್ಮೊಳಗೆ ಮಾತನಾಡಿಕೊಂಡವು. ಪ್ರಶ್ನೆ 2, ಯಾವ ಹಣ್ಣನ್ನು ತಿಂದರೆ ಒಬ್ಬರ ಹೊಟ್ಟೆಯೂ ತುಂಬಲ್ಲ? ಉತ್ತರ, ಮಾವಿನ ಹಣ್ಣನ್ನು ತಿಂದರೆ ಒಬ್ಬರ ಹೊಟ್ಟೆಯೂ ತುಂಬಲ್ಲ. ಪ್ರಶ್ನೆ 3, ಕೊಬ್ಬರಿ ಎಣ್ಣೆ ಯಾವುದರಿಂದ ಮಾಡುತ್ತಾರೆ? ಉತ್ತರ, ಕೊಬ್ಬರಿ ಎಣ್ಣೆ ಒಣಗಿದ ತೆಂಗಿನಕಾಯಿಯಿಂದ ಮಾಡುತ್ತಾರೆ. ಪ್ರಶ್ನೆ 4, ಬಾಳೆಯ ಎಲೆ ಯಾವುದಕ್ಕೆ ಉಪಯೋಗ? ಉತ್ತರ, ಬಾಳೆಯ ಎಲೆ ಊಟ ಮಾಡುವುದಕ್ಕೆ ಉಪಯೋಗಿಸುತ್ತಾರೆ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪ್ರಶ್ನೆಗಳಿಗೆ 2 ಅಥವಾ 3 ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಶ್ನೆ 1, ತೆಂಗಿನ ಮರ ಕಲ್ಪವೃಕ್ಷ ಹೇಗೆ? ಉತ್ತರ, ಕಾಯಿ ಎಳೆಯದಾಗಿದ್ದರೆ ಎಳನೀರು, ಬಲಿತರೆ ಸಾಂಬಾರಿಗೆ, ದೇವರ ಪೂಜಾ ವಿಧಿಗಳಿಗೆ, ಒಣಗಿದರೆ ಕೊಬ್ಬರಿಗೆ, ಗಾಣಕ್ಕೆ ಕೊಟ್ಟರೆ ಎಣ್ಣೆಗೆ, ಚಪ್ಪರಕ್ಕೆ ಗರಿಗಳು, ಸ್ವಚ್ಛಗೊಳಿಸುವ ಪೊರಕೆ ಕಡ್ಡಿಗಳು, ಮನೆಯ ಪಕಾಸಿಗೆ ಮರ, ಎಲ್ಲವೂ ಜನರ ಕೆಲಸಕ್ಕೆ ಬೇಕು. ಆದ್ದರಿಂದ ಕಲ್ಪವೃಕ್ಷವಾಗಿದೆ.
ಪ್ರಶ್ನೆ 2, ಬಾಳೆಯ ಉಪಯೋಗಗಳನ್ನು ಪಟ್ಟಿ ಮಾಡಿರಿ. ಉತ್ತರ, ಬಾಳೆಯ ಎಲೆ ಊಟಕ್ಕೆ, ಹಣ್ಣುಗಳು ತಿನ್ನುವುದಕ್ಕೆ, ದಿಂಡು ಪಲ್ಯಕ್ಕೆ, ಹೀಗೆ ಎಲ್ಲ ರೀತಿಯಲ್ಲಿ ಉಪಯೋಗಿಸಬಹುದು. ಪ್ರಶ್ನೆ 3, ದಾಸವಾಳ ಗಿಡ ಮರಗಳಿಗೆ ಏನೆಂದು ಬುದ್ಧಿವಾದ ಹೇಳಿತು? ಉತ್ತರ, ದಾಸವಾಳವು ನಮ್ಮಲ್ಲಿ ಯಾರೂ ಹೆಚ್ಚು ಇಲ್ಲ, ಕಡಿಮೆಯೂ ಇಲ್ಲ. ನಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಜನರಿಗೆ ಉಪಯೋಗಕಾರಿಯಾಗಿದ್ದೇವೆ. ಆದ್ದರಿಂದಲೇ ಒಂದೇ ಕಡೆ ಸೇರುವಂತೆ ನೆಟ್ಟಿದ್ದಾರೆ. ಇದರಿಂದ ನಾವೆಲ್ಲ ಒಟ್ಟಿಗೆ ಇರುವ ಹಾಗಾಗಿದೆ. ನಾವು ಉಪಯೋಗಕ್ಕೆ ಬಾರದೇ ಇದ್ದಿದ್ದರೆ ಕಾಡಿನ ಯಾವುದೋ ಮೂಲೆಯಲ್ಲಿ ಇರಬೇಕಾಗುತ್ತಿತ್ತು ಎಂದು ಗಿಡ ಮರಗಳಿಗೆ ಬುದ್ಧಿವಾದ ಹೇಳಿತು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಕೊಟ್ಟಿರುವ ವಾಕ್ಯದಲ್ಲಿ ಗೆರೆ ಎಳೆದ ಪದದ ಸರಿಯಾದ ರೂಪ ಬರೆಯಿರಿ. ಮಾದರಿ ಅಂದರೆ ಎಕ್ಸಾಂಪಲ್, ನಾನು ನಿಮ್ಮೆಲ್ಲರ ಹಿರಿ ಮಾವ. ಇಲ್ಲಿ ಹಿ ಬರಬೇಕು ಮಕ್ಕಳ, ಈ ಅಂತ ಇದೆ. ನಾನು ನಿಮ್ಮೆಲ್ಲರ ಹಿರಿ ಮಾವ, ಈ ರೀತಿಯಾಗಿ ಬದಲಾವಣೆ ಮಾಡ್ಕೊಂಡು ಬರೀಬೇಕು. ಓಕೆನಾ? ಮೊದಲನೇದಾಗಿ, ಹಲಸಿನ ಹಣ್ಣು ತಿನ್ನಲು ರುಚಿಯಾಗಿರುತ್ತದೆ. ಆ ತೆಗೆದು ಇಲ್ಲಿ ಹ ಹಾಕಬೇಕು ಮಕ್ಕಳ. ಇಲ್ಲಿ ದೊಡ್ಡ ಚೀ ತೆಗೆದು ಸ್ಮಾಲ್ ಚೀ ಹಾಕಬೇಕು. ಹಲಸಿನ ಹಣ್ಣು ತಿನ್ನಲು ರುಚಿಯಾಗಿರುತ್ತದೆ. ಎರಡನೇದಾಗಿ, ನಾನು ಮನುಷ್ಯರಿಗೆ ಕಲ್ಪವೃಕ್ಷ. ಇದು ರೂ ತೆಗಿಬೇಕು ಮಕ್ಕಳ ಇಲ್ಲಿ. ನಾನು ಮನುಷ್ಯರಿಗೆ ಕಲ್ಪವೃಕ್ಷ. ಓಕೆನಾ? ಮೂರನೇದಾಗಿ, ಪ್ರಾಣಿಗಳ ಉಸಿರಾಟಕ್ಕೆ ಆಮ್ಲಜನಕ ಬೇಕು. ಸರಿಯಾದ ಉತ್ತರ ನೋಡಿ, ಪ್ರಾಣಿಗಳ ಉಸಿರಾಟಕ್ಕೆ ಆಮ್ಲಜನಕ ಬೇಕು. ಅ ಇದೆ, ಇಲ್ಲಿ ಹೂ ಇದೆ, ಎರಡನ್ನೂ ಕನ್ವರ್ಟ್ ಮಾಡಬೇಕು. ನಾಲ್ಕನೇದಾಗಿ, ನಾವು ಮನುಷ್ಯರಿಗೆ ಕೃತಜ್ಞರಾಗಿರೋಣ. ಸರಿಯಾದ ಉತ್ತರ ನೋಡಿ, ನಾವು ಮನುಷ್ಯರಿಗೆ ಕೃತಜ್ಞರಾಗಿರೋಣ, ಜ್ಞ. ಓಕೆನಾ? ನೆಕ್ಸ್ಟು ಒಂದು ಟೇಬಲ್ ಇದೆ ಮಕ್ಕಳ. ಈ ಟೇಬಲಲ್ಲಿ ಮಾರ್ಕ್ ಮಾಡಿದ ನಂತರ ಹುಡುಕಿದ ಹೂವುಗಳ ಹೆಸರನ್ನು ಇಲ್ಲಿ ಬರೆಯಿರಿ ಅಂತ ಇಲ್ಲಿದೆ ನೋಡಿ. ಇದನ್ನು ನೀವು ಬರ್ಕೋಬೇಕು. ಟೇಬಲಲ್ಲಿ ನೀವು ಮಾರ್ಕ್ ಮಾಡಿ, ನಾನು ಇಲ್ಲಿ ಹೂಗಳ ಹೆಸರುಗಳನ್ನ ಬರೆದಿರ್ತೀನಿ. ಓಕೆನಾ? ಸುಗಂಧರಾಜ, ರಾತ್ರಿ ರಾಣಿ, ಸೂರ್ಯಕಾಂತಿ, ಸೇವಂತಿ, ಗುಲಾಬಿ, ದಾಸವಾಳ, ಜಾಜಿ, ಮಲ್ಲಿಗೆ, ಸಂಪಿಗೆ, ಕನಕಾಂಬರ, ತುಂಬೆ, ನಂದಿಬಟ್ಟಲು, ಪಾರಿಜಾತ. ಸೇಮ್ ಇದೆ ಎಲ್ಲ ಹೂಗಳ ಹೆಸರುಗಳನ್ನ ನೀವು ಟೇಬಲಲ್ಲಿ ಮಾರ್ಕ್ ಮಾಡ್ಕೋಬೇಕು ಮಕ್ಕಳ. ಇಲ್ಲಿಗೆ ನಾವು ಸಮಾನರು ಗದ್ಯ ಭಾಗದ ಎಲ್ಲ ಪ್ರಶ್ನೋತ್ತರಗಳು, ಆ್ಯಕ್ಟಿವಿಟೀಸ್ ಮುಗ್ದಿದೆ ಮಕ್ಕಳ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ. Thank you for watching. Bye bye.